99ನೇ ವಿಡಿಯೋದವರೆಗೂ ಕರೆದುಕೊಂಡು ಬಂದ Sri Chandanasiri ಪ್ರೊಡಕ್ಷನ್ಸ್ನ 250ಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ಸ್ಗೆ ನಮ್ಮ ನಮನಗಳು. ನಿಮ್ಮ ಪ್ರೋತ್ಸಾಹಕ್ಕೆ ಅಭಿನಂದನೆಗಳು. ಈ ಸಂದರ್ಭದಲ್ಲಿ ನಾವು ಇಲ್ಲಿಯವರೆಗೂ ನಡೆದುಕೊಂಡು ಬಂದುದನ್ನು ಸಂಕ್ಷಿಪ್ತವಾಗಿ ಮೆಲುಕು ಹಾಕಲು ನಾವು ಇಚ್ಛಿಸುತ್ತೇವೆ. ಅಲ್ಲದೆ ಇನ್ನೊಂದು ಹೊಚ್ಚ ಹೊಸ ಸರಣಿಯನ್ನು ಶುರು ಮಾಡಲಿದ್ದೇವೆ. ಜೊತೆಗೆ ನಮ್ಮ ಮುಂದಿನ ಅಂದರೆ 100ನೇ ವಿಡಿಯೋ ಯಾವುದಾಗಿರುತ್ತದೆ? ಇದನ್ನು ತಿಳಿದುಕೊಳ್ಳಲು ಈ ವಿಡಿಯೋವನ್ನು ನೋಡುತ್ತಾ ಹೋಗಿ. ನಮ್ಮ ಚಾನೆಲ್ನಲ್ಲಿ ಈಗ ಮೂಡಿಬರುತ್ತಿರುವ ಮುಖ್ಯ ಸರಣಿಗಳೆಂದರೆ Print Prapancha. ಇಲ್ಲಿಯವರೆಗೂ ಕನ್ನಡದಲ್ಲಿ 4 ಅಧ್ಯಾಯಗಳು, ಇಂಗ್ಲಿಷ್ನಲ್ಲಿ ಕ್ರೋಢೀಕರಿಸಿದ 2 ಅಧ್ಯಾಯಗಳು ಪ್ರಸಾರವಾಗಿವೆ. ಪ್ರಿಂಟರ್ಗಳ ಕಾರ್ಯವೈಖರಿ, ನಿರ್ವಹಣೆ ಇತ್ಯಾದಿ ಮಾಹಿತಿಗಳನ್ನು ನಾವು ನೀಡುತ್ತಾ ಬಂದಿದ್ದೇವೆ. ಇದಕ್ಕೆ ನಿಮ್ಮಿಂದ ಉತ್ತಮ ಪ್ರತಿಕ್ರಿಯೆ ಲಭಿಸಿದೆ. ಈ ಸರಣಿಯಲ್ಲಿ ಇನ್ನಷ್ಟು ಅಧ್ಯಾಯಗಳು ಬರಬೇಕಿವೆ. ನಿಮ್ಮ ಪ್ರೋತ್ಸಾಹ ಹೀಗೆ ಮುಂದುವರಿಯಲಿ. Udyoga Maale, ಇದು ಗೌರ್ಮೆಂಟ್ ಜಾಬ್ಗಳ ಬಗ್ಗೆ ಮಾಹಿತಿ ನೀಡುವ ವಿಡಿಯೋ ಸರಣಿ. ಇದರಲ್ಲಿ ನಿಯಮಿತವಾಗಿ ಪ್ರಸಾರವಾಗುವ ಬುಲೆಟಿನ್ ವಿಡಿಯೋಗಳು, ಅಂದರೆ ಆಯಾ ಸಮಯಕ್ಕೆ ಲಭ್ಯವಿರುವ ಗೌರ್ಮೆಂಟ್ ಜಾಬ್ಗಳ ಬಗ್ಗೆ ಮಾಹಿತಿ ನೀಡುವುದು. ಇದಲ್ಲದೆ ಕೆಲ ವಿಶೇಷ ಸಂಚಿಕೆಗಳಲ್ಲಿ ನಾವು ಆನ್ಲೈನ್ ಅಪ್ಲಿಕೇಶನ್ ಪ್ರಕ್ರಿಯೆ, ಯಾವ ಯಾವ ಡಾಕ್ಯುಮೆಂಟ್ಗಳನ್ನು ಹೊಂದಿಸಿಕೊಳ್ಳಬೇಕು, ಯಾವ ರೀತಿಯ ತಯಾರಿಗಳನ್ನು ಮಾಡಿಕೊಳ್ಳಬೇಕು ಇತ್ಯಾದಿ ಸಾಮಾನ್ಯ ತಿಳುವಳಿಕೆ ಹಾಗೂ ಮಾಹಿತಿಗಳನ್ನು ವಿಸ್ತಾರವಾಗಿ ತಿಳಿಸಿಕೊಡುತ್ತಾ ಬಂದಿದ್ದೇವೆ. Churukk, ಇದು ಸಾಮಾಜಿಕ ಕಳಕಳಿಯ ಜೊತೆಗೆ ದೇಶದ ಕುರಿತ ನಮ್ಮ ಬದ್ಧತೆಯನ್ನು ಪ್ರಶ್ನಿಸಿಕೊಳ್ಳುವ ವಿಶೇಷ ಕಾರ್ಯಕ್ರಮ. ಈ ಸರಣಿಯನ್ನು ನಾವು ಮುಂದೆ ನಮ್ಮ ಚಾನೆಲ್ ಬೆಳೆದಂತೆ ಇನ್ನಷ್ಟು ಪರಿಣಾಮಕಾರಿಯಾಗಿ ಹೊರತರುವ ಅಭಿಲಾಷೆಯನ್ನು ಹೊಂದಿದ್ದೇವೆ. Computer Kali, ಇದು ಆನ್ಲೈನ್ನಲ್ಲಿ ಕನ್ನಡದಲ್ಲಿ ಉಚಿತವಾಗಿ ಬೇಸಿಕ್ ಕಂಪ್ಯೂಟರ್ ಅನ್ನು ಕಲಿಸಿಕೊಡುವ ಒಂದು ಮಹತ್ವಪೂರ್ಣ ಕಾರ್ಯಕ್ರಮ ಆಗಿದ್ದು, ಇದನ್ನು ನಾವು ಶೀಘ್ರದಲ್ಲೇ ಪ್ರಾರಂಭಿಸಲಿದ್ದೇವೆ. ಈ ರೀತಿ ನಾವು ನಮ್ಮ ಚಾನೆಲ್ನ ಹೆಸರಿಗೆ ಹೊಂದುವಂತಹ, ಅಂದರೆ Chandanasiri, ಈ ಕರ್ನಾಟಕದ ಎಲ್ಲ ರೀತಿಯ ಜನರಿಗೂ ಉಪಯುಕ್ತವಾದ ಕಾರ್ಯಕ್ರಮಗಳನ್ನು ನೀಡಲು ಪ್ರಯತ್ನಿಸುತ್ತಿದ್ದೇವೆ.
ಕೆಲವರು ಒಂದು ವಿಷಯದ ಬಗ್ಗೆ ಕೂಲಂಕುಷವಾಗಿ ತಿಳಿದುಕೊಳ್ಳಲು ಇಚ್ಛಿಸುತ್ತಾರೆ. ಅವರಿಗಾಗಿ ನಾವು 20 ನಿಮಿಷಗಳ ಸರಾಸರಿಯಂತೆ ದೀರ್ಘವಾದ ಸರಣಿಗಳನ್ನು ನೀಡುತ್ತಿದ್ದೇವೆ. ಇನ್ನು ಕೆಲವರು ಒಂದು ವಿಷಯದ ಬಗ್ಗೆ ಚುಟುಕಾಗಿ ಹಾಗೂ ನೇರವಾಗಿ ತಿಳಿದುಕೊಳ್ಳಲು ಬಯಸುತ್ತಾರೆ. ಅವರಿಗಾಗಿ ನಾವು ನಿರ್ದಿಷ್ಟ ತುಣುಕುಗಳನ್ನು, ಅಂದರೆ ಎಸೆನ್ಷಿಯಲ್ ಬಿಟ್ಸ್ಗಳನ್ನು ಮೂಲ ವಿಡಿಯೋಗಳಿಂದ ಎಡಿಟ್ ಮಾಡಿ ಕೊಡುತ್ತಿದ್ದೇವೆ. ಹಾಗಾಗಿ ಈ ಎರಡೂ ಪ್ರಕಾರಗಳ ನಡುವಿನ ವ್ಯತ್ಯಾಸಗಳನ್ನು ತಿಳಿದುಕೊಂಡು ಆಯ್ಕೆ ಮಾಡಿಕೊಂಡು ನೀವು ನೋಡಬಹುದು. ಎರಡಕ್ಕೂ ಪ್ರತ್ಯೇಕವಾದ ವೀಕ್ಷಕ ವರ್ಗವಿರುವುದನ್ನು ನಾವು ಗಮನಿಸಿದ್ದೇವೆ. ನಾವು ಯಾವುದೇ ವಿಡಿಯೋಗಳನ್ನಾಗಲಿ ಮಾಹಿತಿಗಳನ್ನಾಗಲಿ ಪುನರಾವರ್ತಿಸುತ್ತಿಲ್ಲ, ರಿಪೀಟ್ ಮಾಡುತ್ತಿಲ್ಲ. ಇನ್ನು ನಾವು ಶುರು ಮಾಡಲಿರುವ ಮತ್ತೊಂದು ಹೊಚ್ಚ ಹೊಸ ಸರಣಿ ಅದೇನೆಂದರೆ DTP Darshana. ನಿಮಗೊಂದು ಇನ್ಫಾರ್ಮೇಶನ್, ನಮಗೊಂದು ಪ್ರಮೋಷನ್. ಈ ಸರಣಿಯಲ್ಲಿ ನಾವು DTP ಕ್ಷೇತ್ರದಲ್ಲಿ ಇರುವ ವಿವಿಧ ಸೇವೆಗಳು, ಬಿಸ್ನೆಸ್ ಅವಕಾಶಗಳು ಇವುಗಳ ಬಗ್ಗೆ ತಿಳಿಸಿಕೊಡಲಿದ್ದೇವೆ. ಇದರಿಂದಾಗಿ ನಿಮಗೆ ನಮ್ಮ ಸೇವೆಗಳ ಬಗ್ಗೆ ಮಾಹಿತಿಯೂ ದೊರೆತಂತಾಗುತ್ತದೆ. ಜೊತೆಗೆ ನಮಗೂ ಸಹ ಇದರಿಂದ ಒಂದು ರೀತಿಯ ಪ್ರಚಾರ ಸಿಕ್ಕಂತಾಗಿ ಈರ್ವರಿಗೂ ವಿನ್ ವಿನ್ ಸಿಚುವೇಶನ್ ಸೃಷ್ಟಿಯಾದಂತಾಗುತ್ತದೆ. ಈ ಸರಣಿ Print Prapancha ಕಾರ್ಯಕ್ರಮದಂತೆಯೇ ವಾಯ್ಸ್ ಡಬ್ ಅಥವಾ ಸಬ್ಟೈಟಲ್ಸ್ ಮುಖಾಂತರ ಇಂಗ್ಲಿಷ್ನಲ್ಲೂ ಮೂಡಿಬರಲಿದೆ. ಇಂತಹ ಅತಿ ಮುಖ್ಯವಾದ ಮಾಹಿತಿಗಳು ಆದಷ್ಟು ಹೆಚ್ಚು ಜನರಿಗೆ ತಲುಪಿಸುವುದು ನಮ್ಮ ಉದ್ದೇಶ. ಪ್ರಿಂಟ್ ಪ್ರಪಂಚದಲ್ಲಿ ನಾವು ಬರೀ ಪ್ರಿಂಟರ್ಗಳ ಬಗ್ಗೆ ಆಳವಾಗಿ ವಿಸ್ತಾರವಾಗಿ ತಿಳಿದುಕೊಳ್ಳುತ್ತಿದ್ದೇವೆ. DTP ದರ್ಶನದಲ್ಲಿ ನಾವು ಈ ಪ್ರಿಂಟರ್ಗಳನ್ನು ಬಳಸಿಕೊಂಡು ಬೇರೆ ಬೇರೆ ರೀತಿಯ ಫಿನಿಶಿಂಗ್ ಸರ್ವಿಸ್ಗಳಾದ paper cutting, creasing, binding, lamination ಈ ಮುಂತಾದವುಗಳ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. ಇವಿಷ್ಟು ನಾವು ನಮ್ಮ ಚಾನೆಲ್ನ ಈಗಿನ ಬೆಳವಣಿಗೆಯ ಹಂತವನ್ನು ಗಮನದಲ್ಲಿಟ್ಟುಕೊಂಡು ನಾವು ಸದ್ಯಕ್ಕೆ ರೂಪಿಸಿಕೊಂಡಿರುವ ನೀಲನಕ್ಷೆ, ಬ್ಲೂ ಪ್ರಿಂಟ್. ನಿಮ್ಮ ಆಶೀರ್ವಾದ ಹಾರೈಕೆಗಳಿಂದ ನಮ್ಮ ಚಾನೆಲ್ ಇನ್ನಷ್ಟು ಬೆಳೆದಂತೆ ನಮ್ಮ Chandanasiriಯ ತಂಡ ಹಾಗೂ ಸಂಪನ್ಮೂಲಗಳನ್ನು ನಾವು ಇನ್ನಷ್ಟು ವೃದ್ಧಿಸಿಕೊಂಡು ಇದೇ ಕಾರ್ಯಕ್ರಮಗಳನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ಹಾಗೂ ಗುಣಮಟ್ಟವನ್ನು ನಿರಂತರವಾಗಿ ಸುಧಾರಿಸುತ್ತಾ ಹೋಗುತ್ತೇವೆ. ಯಾವುದೇ ಕಾರಣಕ್ಕೂ ನಮ್ಮ ಚಾನೆಲ್ನಲ್ಲಿ ಕಳಪೆ ಕಂಟೆಂಟ್ಗಳು ಬರದಂತೆ ನೋಡಿಕೊಳ್ಳುತ್ತೇವೆ. ಏಕೆಂದರೆ ನಮಗೆ ಇಲ್ಲಿಯವರೆಗೆ ಸಿಕ್ಕಿರುವ ಹಾಗೂ ಮುಂದೆ ಸಿಗಲಿರುವ ಸಬ್ಸ್ಕ್ರೈಬರ್ಗಳೆಲ್ಲರೂ ನೈಜವಾಗಿ ಆರ್ಗ್ಯಾನಿಕ್ ಆಗಿ ನಮಗೆ ಲಭಿಸಿರುತ್ತಾರೆ. ಯಾವುದೇ ರೀತಿಯ ಕ್ಷುಲ್ಲಕವಾದ ಅಥವಾ ಉಡಾಫೆಯಾದ ವಿಡಿಯೋಗಳನ್ನು ಮಾಡಿ ಜನರನ್ನು ತಾತ್ಕಾಲಿಕವಾಗಿ ಆಕರ್ಷಿಸುವ ಉದ್ದೇಶ ನಮಗಿಲ್ಲ.
Chandanasiri ವ್ಯಾಪ್ತಿಗೆ ಇರುವ ಇನ್ನಷ್ಟು ಆಸಕ್ತಿದಾಯಕ ವಿಚಾರಗಳೆಂದರೆ ಕಲೆ, ಸಾಹಿತ್ಯ ಮತ್ತು ಸಿನಿಮಾ ವಿಚಾರಗಳು. ಜೊತೆಗೆ ನಮ್ಮ Chandanasiri ಹೆಸರಿಗೆ ಅನ್ವರ್ಥವಾಗುವಂತಹ ನಮ್ಮ ಕರ್ನಾಟಕದ ಎಲ್ಲ ಜಿಲ್ಲೆಗಳ ಎಲ್ಲ ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳ ಬಗ್ಗೆ ವಿಶಿಷ್ಟವಾದ ರೀತಿಯ ಮಾಹಿತಿಯನ್ನು ನೀಡುವುದು. ಇಂತಹ ಕಾರ್ಯಕ್ರಮಗಳು ನಮ್ಮ ಮನಸ್ಸಿನಲ್ಲಿ ಇವೆ. ಆದರೆ ಇದಕ್ಕೆಲ್ಲ ನಾವು ಸಾಕಷ್ಟು ಬೆಳವಣಿಗೆಯಾಗಬೇಕು ಹಾಗೂ ನಮ್ಮ ಚಾನೆಲ್ಗೆ ತಾಂತ್ರಿಕ ಹಾಗೂ ಆರ್ಥಿಕ ಸೌಲಭ್ಯಗಳು ಹೆಚ್ಚಾಗಬೇಕು. ಅಲ್ಲದೆ ಇಷ್ಟೆಲ್ಲ ವಿಚಾರಗಳ ಕಡೆ ಗಮನ ಕೊಡಲು ನಮಗೆ ಒಂದಕ್ಕಿಂತ ಹೆಚ್ಚು ಚಾನೆಲ್ಗಳು ಬೇಕಾಗಬಹುದು. ಇನ್ನು ನಮ್ಮ ಚಾನೆಲ್ನ 100ನೇ ವಿಡಿಯೋ ಯಾವುದಾಗಿರಬಹುದು? Print Prapancha ದ 5ನೇ ಅಧ್ಯಾಯವೇ? Computer Kali ಕಾರ್ಯಕ್ರಮದ ಮೊದಲನೇ ವಿಡಿಯೋ ಶುರುವಾಗುತ್ತದೆಯೇ? Udyoga Maale ಬುಲೆಟಿನ್ ಪ್ರಸಾರವಾಗಬಹುದೇ? ಯಾವುದಿರಬಹುದು? ನಿರೀಕ್ಷಿಸಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.